ಸ್ನೇಹಿತರೆ ನಮಸ್ಕಾರ. ಈ ತಿಂಗಳ ಒಂಬತ್ತನೇ ತಾರೀಕು ಒಂದು ಅದ್ಭುತವಾದ ಒಂದು ಒಂದು ಕನ್ನಡ ಬಾವುಟವನ್ನ ಮನೆ ಮೇಲೆ ಹಾರಿಸುವಂಥದ್ದು, ಮನೆ ಮನೆಗಳ ಮೇಲೆ, ಉದ್ಯಮದ ಮೇಲೆ, ವಾಹನಗಳ ಮೇಲೆ ಹಾರಿಸುವಂತ ಒಂದು ಸುದಿನ ಇದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಸಣ್ಣದಾಗಿ ಕಿಚ್ಚನ್ನು ಹತ್ತಿಸಿದವರು ಜ್ಞಾನಮಧು ಅವರು, ಕನ್ನಡ ಮೊದಲು ಬಳಗದ ಮುಖ್ಯಸ್ಥರಾದಂತಹ ಜ್ಞಾನಮಧು ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಕಿಚ್ಚನ್ನು ಹತ್ತಿಸ್ತಾರೆ. ಏನು ಮೈಸೂರು ರಾಜರು ಮೈಸೂರು ಸಂಸ್ಥಾನವನ್ನು ತ್ಯಾಗ ಮಾಡಿದ ದಿನ, ಆ ಒಕ್ಕೂಟಕ್ಕೆ ಸೇರ್ಪಡಿಸಿದ ದಿನ ಅವತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಅದನ್ನ ಬಹಳ ವಿಶೇಷವಾಗಿ ಮನೆ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸುವ ಮುಖಾಂತರವಾಗಿ ಮತ್ತು ಏನು ಉದ್ಯಮಗಳು ನಡೆಸ್ತೀವೋ ನಾವು ಉದ್ಯಮದ ಮೇಲೆ ಒಂದು ಕನ್ನಡ ಬಾವುಟವನ್ನು ಹಾರಿಸುವಂಥದ್ದು, ವಾಹನಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸುವಂಥದ್ದು ಬಹಳ ಅದ್ಭುತವಾದ, ಅಂದ್ರೆ ಕನ್ನಡ ಕಟ್ಟುವಂತ ಕೆಲಸವನ್ನ ಕರ್ನಾಟಕದಲ್ಲಿ ಬಹಳ ಅಚ್ಚುಕಟ್ಟಾಗಿ. ನಾನು ಯಾವಾಗೂ ಜ್ಞಾನಮಧು ಮತ್ತು ಅವರ ತಂಡದವರಿಗೆ ನಾನು ಹೇಳ್ತೀನಿ ಏನಂತ ಅಂದ್ರೆ, ಸಾರಿಕಾ ಮೇಡಮ್ ಆಗಿರ್ಬೋದು, ಮತ್ತೆಲ್ಲ ಸ್ನೇಹಿತರು, ಅವರೊಂಥರ ಗೆದ್ದಲು ಹುಳ ಇದ್ದಾಗ ಕನ್ನಡ ಕಟ್ಟುವ ಒಂದು ನಿಟ್ಟಿನಲ್ಲಿ ಬಹಳ ಆಳವಾಗಿ ಬುಡದಿಂದ ಒಳಗಿಂದೊಳಗೇನೆ ಕನ್ನಡ ಕಟ್ಟಿ ಕನ್ನಡವನ್ನು ಉಳಿಸುವ ಜವಾಬ್ದಾರಿ ಮತ್ತು ಕನ್ನಡದ ಬದ್ಧತೆ ಏನು, ಕನ್ನಡದ ಅಸ್ಮಿತೆ ಏನು, ಕನ್ನಡದ ಇತಿಹಾಸ ಏನು ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ನಮ್ಮಂತ ಹೋರಾಟಗಾರರಿಗಾಗಿರ್ಬೋದು ಮತ್ತು ಸಮಾಜಕ್ಕಾಗಿರ್ಬೋದು ಮತ್ತು ಸರ್ಕಾರಕ್ಕಾಗಿರ್ಬೋದು ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಬಹಳ ಅದ್ಭುತವಾದ ಒಂದು ಕೆಲಸವನ್ನ ಮಾಡ್ತಾ ಇರೋರು ಜ್ಞಾನಮಧು ಅಂಡ್ ಟೀಮ್, ಕನ್ನಡ ಮೊದಲು ಆ ಗೆಳೆಯರ ಬಳಗ. ಅದೇನು ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದ್ಭುತವಾಗಿ. ಅವರು ಸ್ವತಃ ಜ್ಞಾನಮಧು ಅವರು ಮತ್ತು ಅವ್ರ ಜೊತೆ ತಂಡದಲ್ಲಿ ಬಹಳಷ್ಟು ಜನ ಅತ್ಯುತ್ತಮ I T ಕಂಪನಿಯಲ್ಲಿ ಕೆಲಸ ನಿರ್ವಹಿಸಿಕೊಂಡು ದೊಡ್ಡ ಮಟ್ಟದ ವೇತನವನ್ನ ಪಡೆದು ಕೆಲಸ ಮಾಡ್ತಾ ಇರ್ತಾರೆ. ಇವರು ಕನ್ನಡ ಕಟ್ಟೋದಕ್ಕೆ ಬರ್ತಾರೆ. ಕನ್ನಡ ಮೊದಲು ಬಳಗ ಅಂತ ನೀವು ಗೂಗಲ್ ಅಲ್ಲಿ ಹೊಡೆದ್ರು ಬರ್ತದೆ ಬಹಳ ಅದ್ಭುತವಾಗಿ. ಅವರ ಒಂದು ಜೊತೆ ಸಣ್ಣ ಮಟ್ಟದಲ್ಲಿ ನಮ್ಗೆ ಆದಂತ ಒಂದು ಸಣ್ಣ ಕೊಡುಗೆನ ಅವ್ರ ಜೊತೆ ನಾವು ಇದ್ದೇವೆ. ಅವ್ರ ಜೊತೆ ಒಂದು ಪ್ರಯತ್ನ, ಅವ್ರ ಜೊತೆ ಸಾಗುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಹಾಗೆ ಬಹಳಷ್ಟು ಸಂಘಟನೆಗಳು ಅವರ ಜೊತೆ ಇದೆ. ವಿಜಯಸೇನ ಆಗಿರ್ಬೋದು, ರಕ್ಷಣಾ ವೇದಿಕೆಗಳಾಗಿರ್ಬೋದು, ಬಹಳಷ್ಟು ಸಂಘಟನೆಗಳು. ಅದ್ರ ಜೊತೆಗೆ ಸಣ್ಣ ಒಂದು ಮಟ್ಟದಲ್ಲಿ ನಮ್ಮ ಕೈಲಾದ ಮಟ್ಟದಲ್ಲಿ ಕಾರ್ಮಿಕ ಪರಿಷತ್ ಕೂಡ ಅವರ ಜೊತೆ ಕೆಲಸವನ್ನ ಮಾಡ್ತಾ ಇದೆ. ಇದೇ ಒಂಬತ್ತನೇ ತಾರೀಕು ಮತ್ತೆ ಆ ಸುದಿನ ಬಂತು. ಹೋದ ವರ್ಷ ಮನೆ ಮನೆಗಳ ಮೇಲೆ ನಾವು ಬಳ್ಳಾರಿಯಲ್ಲಾಗಿರ್ಬೋದು, ಆ ಶಿವಮೊಗ್ಗದಲ್ಲಾಗಿರ್ಬೋದು, ಉಡುಪಿಯಲ್ಲಾಗಿರ್ಬೋದು ಮತ್ತು ಬೆಂಗಳೂರಿನಲ್ಲಾಗಿರ್ಬೋದು, ಈ ಒಂದು ಅವರ ಕನ್ನಡ ಕೆಲಸದಲ್ಲಿ ನಾವೊಂದು ಸೇನಾನಿಗಳಾಗಿ ಕೆಲಸವನ್ನ ನಿರ್ವಹಿಸಿದ್ವಿ. ನಮ್ಮ ವಿನೋದ್ ಗಣಿಗ ಅಂತೂ ಏರಿಯಾ ಏರಿಯಾದಲ್ಲಿ ಹೋಗಿ ಕನ್ನಡ ಬಾವುಟವನ್ನ ಹಂಚಿ ಆ ಕನ್ನಡ ಆ ಒಂದು ಕನ್ನಡ ಹಬ್ಬವನ್ನ ಹಬ್ಬದ ತರ ಆಚರಣೆಯನ್ನು ಮಾಡಿದ್ವಿ. ಈ ಬಾರಿ ನಾನು ಕೇಳ್ತಾ ಇರೋದು ಒಂದೇ, ಈ ಬಾರಿ ಸ್ವಲ್ಪ ಆತ್ಮೀಯರ ಸಂಖ್ಯೆ ಹೆಚ್ಚಿದೆ ನಮ್ಗೆ. ನಾನು ನಿಮ್ಮಲ್ಲಿ ಒಂದು ಉಡುಗೊರೆಯಾಗಿ ಕೇಳ್ತೀನಿ. ಇದನ್ನು ಉಡುಗೊರೆಯಾಗಿ ಕೇಳಬಾರ್ದು, ಯಾಕಂದ್ರೆ ನೀವೇ ನೀಡಬೇಕು. ಯಾಕಂತ ಹೇಳಿದ್ರೆ ಕನ್ನಡ ಅಂತ ಹೇಳಿದ್ರೆ ರವಿ ಶೆಟ್ಟರ್ ಮನೆದು ಮಾತ್ರ ಅಲ್ಲ, ಅಥವಾ ಯಾರ್ದೋ ಒಬ್ಬರ ಮನೆ, ಜ್ಞಾನ ಮಧುವರ ಮನೆದಲ್ಲ. ನಮ್ಮ ನಿಮ್ಮೆಲ್ಲರ ಒಂದು ಅಸ್ಮಿತೆ ಅದು ಕನ್ನಡ. ಆ ಅಸ್ಮಿತೆಯನ್ನ ಉಳಿಸ್ಬೇಕು, ಅದನ್ನ ಬೆಳೆಸಬೇಕು ಮತ್ತು ಅದನ್ನ ಕಾಪಾಡ್ಕೊಂಡು ಬರ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಯಾಕಂದ್ರೆ ನಾವು ಕನ್ನಡ ಸೇನಾನಿಗಳು. ಹಾಗಾಗಿ ಈ ಬಾರಿ ಒಂಬತ್ತನೇ ತಾರೀಕು ಪ್ರತಿಯೊಬ್ಬರು ಕೂಡ ಇದನ್ನ ಯಾರ್ಯಾರು ವಿಡಿಯೋಗಳನ್ನ ನೋಡ್ತಿರೋ, ಯಾರ್ಯಾರು ಈ ಒಂದು ವಿಡಿಯೋನ ಶೇರ್ ಮಾಡ್ತಿರೋ ಎಲ್ರಿಗೂ ನಾನು ಕೇಳ್ತಾ ಇರೋದು ಒಂದೇ, ಪ್ರತಿಯೊಬ್ರು ಕೂಡ ನಿಮ್ಮ ಮನೆಯ ಮೇಲೆ ಒಂದು ಕನ್ನಡ ಬಾವುಟವನ್ನ ಬೆಳಿಗ್ಗೆ ಹಾರಿಸಿ ಸೆಲ್ಫಿ ಜೊತೆಗೆ ಫೇಸ್ಬುಕ್, ವಾಟ್ಸ್ಆಪ್ಗಳಲ್ಲಿ ಅದನ್ನ ಅಪ್ಲೋಡ್ ಮಾಡಿ, ನಿಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿ. ಒಂದಾದ್ರೂ ಅಟ್ಲೀಸ್ಟ್ ನೀವೇ ಅಲ್ಲೇ ಪಕ್ಕದ ಅಂಗಡಿಯಲ್ಲಿ ಇರ್ತದೆ ಒಂದು ಬಾವುಟವನ್ನ ತಂದು ಬಾವುಟವನ್ನು ಹಾರಿಸುವ ಮುಖಾಂತರವಾಗಿ ಆ ನಿಮ್ಮ ವಾಹನದಲ್ಲಿ ಒಂದು ಬಾವುಟ ಇರಲಿ ಒಂಬತ್ತನೇ ತಾರೀಕು, ನಿಮ್ಮ ವ್ಯಾವಹಾರಿಕ ಸ್ಥಳದಲ್ಲಿ ಒಂದು ಬಾವುಟ ಇರಲಿ, ನಿಮ್ಮ ಮನೆ ಮೇಲೆ ಒಂದು ಬಾವುಟ, ಮೂರು ಬಾವುಟವನ್ನು ಹಾರಿಸುವಂತ ಕೆಲಸ ಮಾಡಬೇಕು. ಅದೇ ನಾನ್ ಕೇಳಿರೋ ಉಡುಗೊರೆ. ನಾನು ಅವಾಗ ಕೇಳಿದೆ ಅಲ್ವಾ, ನನ್ಗೊಂದು ಗಿಫ್ಟ್ ಬೇಕು ಅಂತೇಳಿ ಉಡುಗೊರೆ ಬೇಕು ಕೇಳಿದ್ನಲ್ಲ, ಆ ಉಡುಗೊರೆಯಾಗಿ ದಯವಿಟ್ಟು ಇದನ್ನು ಕೊಟ್ಟು ನಿಮ್ಮ ಫೇಸ್ಬುಕ್, ವಾಟ್ಸ್ಆಪ್ಗಳಲ್ಲಿ ನೀವು ಇದನ್ನ ರಾರಾಜಿಸುವಂತೆ ಮಾಡಬೇಕು. ಅದಲ್ಲದೆ ಈ ವಿಡಿಯೋನು ಕೂಡ ಎಲ್ರಿಗೂ ಶೇರ್ ಮಾಡಬೇಕು. ಮತ್ತೆ ಅಲ್ಲದೆ ಬಹಳಷ್ಟು ಎಬಿಲಿಟಿ ಇರೋರು ಇದ್ದೀರಿ ನೀವೆಲ್ಲ, ಬಹಳ ಬುದ್ಧಿವಂತರಿದ್ದೀರಿ. ನೀವು ನೀವು ನಿಮ್ಮ ಫೇಸ್ಬುಕ್, ವಾಟ್ಸ್ಆಪ್ಗಳಲ್ಲಿ ನೀವು ಅದನ್ನ ನೀವೇ ಲೈವ್ ಬಂದು ಇದೇ ರೀತಿ ಕನ್ನಡದ ಬಗ್ಗೆ ಜಾಗೃತಿ, ಕನ್ನಡದ ಒಂಬತ್ತನೇ ತಾರೀಕಿನ ಕಾರ್ಯಕ್ರಮದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ಬೇಕು. ಯಾವ್ದಾದ್ರು ಒಂದು ಹುಟ್ಟು ಹಾಕೋದು ಬಹಳ ಕಷ್ಟ, ಅದನ್ನ ಬೆಳೆಸ್ಕೊಂಡು ಹೋಗೋದಿದೆಯಲ್ಲ ಬಹಳ ಇದಾಗ್ತದೆ. ಹಾಗಾಗಿ ಆ ಕೆಲಸವನ್ನ ನೀವು ಮಾಡಬೇಕು ಅಂತ ಬಿಟ್ಟು ನಾನು ಕೇಳ್ಕೊಳ್ತೀನಿ. ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ನೀವು ವಾಟ್ಸ್ಆಪ್, ಫೇಸ್ಬುಕ್ಗಳಲ್ಲಿ ಇದನ್ನ ಪ್ರಚಾರ ಮಾಡೋದ್ರೊಂದಿಗೆ ನಾವು ಮಾಡಿದ ವಿಡಿಯೋನು ಕೂಡ ಯಾರಾದ್ರೂ ಆತರ ವಾಟ್ಸ್ಆಪ್ ಲೈವ್ ಏನಾದ್ರು ಹೋಗಕ್ಕಾಗಿಲ್ಲ, ಫೇಸ್ಬುಕ್ ಲೈವ್ ಏನಾದ್ರು ಹೋಗಕ್ಕಾಗಿಲ್ಲ ಅಂತ ಹೋದರೆ ಇದನ್ನ ಶೇರ್ ಮಾಡಿ. ಮತ್ತೆ ಪ್ರತಿಯೊಬ್ರು ಇದೇ ಒಂಬತ್ತನೇ ತಾರೀಕು, ಇನ್ನೇನ್ ಜಾಸ್ತಿ ದಿನ ಇಲ್ಲ, ಒಂಬತ್ತನೇ ತಾರೀಕು ಪ್ರತಿಯೊಬ್ರು ನಿಮ್ಮ ವಾಹನದ ಮೇಲೆ, ನಿಮ್ಮ ಅಂಗಡಿ ಮುಂಗಟ್ಟುಗಳ ಮೇಲೆ ಮತ್ತು ನಿಮ್ಮ ಮನೆಗಳ ಮೇಲೆ ಒಂದು ಕನ್ನಡ ಬಾವುಟವನ್ನು ಹಾರಿಸಿ ಇದೊಂದು ಪ್ರತಿಜ್ಞೆಯನ್ನು ಮಾಡಿ. ಬಹಳ ವಿಶೇಷವಾಗಿ ಲಕ್ಷಾಂತರ ಜನರು, ನಾನು ಕನ್ನಡ ಮೊದಲು ಗೆಳೆಯರ ಬಳಗಕ್ಕೆ ನಾನು ಮಾತು ಕೊಟ್ಟಿದ್ದೇನೆ, ಲಕ್ಷಾಂತರ ಜನರು ಇದನ್ನ ಹಾಕ್ತಾರೆ ಸರ್ ಈ ಸಲ ಅಂತ ಬಿಟ್ಟು ಹೇಳಿದ್ದೀನಿ. ದಯವಿಟ್ಟು ನನ್ನ ಮಾತನ್ನು ಉಳಿಸ್ಕೊಡಿ. ನಾನು ನಿಮ್ ಜೊತೆ ಇರ್ತೀನಿ ಪ್ರೀತಿಯಿಂದ, ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ. Thank you.